ಬೆಳಿಗ್ಗೆ ಧಗಧಗಿಸೋ ಬಿಸಿಲು, ಮಧ್ಯಾಹ್ನದ ಬಳಿಕ ಕಾರ್ಮೋಡಗಳ ಎಂಟ್ರಿ, ಸಂಜೆ ಆಗ್ತಾ ಇದ್ದಂತೆ ಅಬ್ಬರಿಸೋ ಮಳೆ. ಕಳೆದ 3 ದಿನಗಳಿಂದಲೂ ವರುಣನ ದಿನಚರಿ ಇದು. ನಿನ್ನೆ ಸಂಜೆ ಅಬ್ಬರಿಸಿ ಮಾಯವಾಗಿದ್ದ ಮಳೆರಾಯ ಇವತ್ತು ಸಂಜೆ ಆಗ್ತಾ ಇದ್ದಂತೆ ಆರ್ಭಟಿಸಿ ಹತ್ತಾರು ಅವಾಂತರ ಸೃಷ್ಟಿಸಿದ್ದಾನೆ.
ಬೃಹತ್ ಮರಗಳ ಬುಡವನ್ನೇ ಅಲ್ಲಾಡಿಸೋ ಬಿರುಗಾಳಿ, ಮನೆಯೊಳಗಿದ್ದವರು ಕೂಡ ನಡುಗುವಂತ ಸಿಡಿಲು, ರಸ್ತೆಗಳನ್ನೇ ಮಾಯ ಮಾಡುವಂತಹ ಮಳೆ. ನಿನ್ನೆ ರಾತ್ರಿ ಅಬ್ಬರಿಸಿ ಆರ್ಭಟಿಸಿ ಹೋಗಿದ್ದ ಮಳೆರಾಯ ಇಂದು ಸಂಜೆ ಬೆಂಗಳೂರಿಗೆ ಮತ್ತೆ ಕಾಲಿಟ್ಟು ಹತ್ತಾರು ಅವಾಂತರ ಸೃಷ್ಟಿಸಿದ್ದಾನೆ. ನಿನ್ನೆ ರಾತ್ರಿ ಮಳೆರಾಯನ ಅಬ್ಬರ, ಇಂದು ಸಂಜೆ ಆರ್ಭಟ. ಬಿರುಗಾಳಿ ಸಹಿತ ಮಳೆಗೆ ಹತ್ತಾರು ಅವಾಂತರ, ಧರೆಗುರುಳಿದ ಮರಗಳು. ಮುಂಗಾರು ಆಗಮನಕ್ಕೆ ಇನ್ನು ಒಂದು ತಿಂಗಳು ಬಾಕಿ ಇದೆ. ಸಂಜೆಯಿಂದ ಮತ್ತೆ ಮಳೆ ಆರ್ಭಟಿಸಿದೆ. ಯಲಹಂಕ ರಸ್ತೆ ಮೇಲೆ ಹರಿದ ರಾಜಕಾಲುವೆ ನೀರು. ಇಂದು ಸಂಜೆ ಮಳೆಗೆ ಯಲಹಂಕದ ಕೋಗಿಲು ಕ್ರಾಸ್ ಬಳಿಯ ರಸ್ತೆ ಸಂಪೂರ್ಣ ಜಲಾವೃತ ಆಗಿತ್ತು. ರಾಜಕಾಲುವೆ ನೀರು ನುಗ್ಗಿದ್ರಿಂದ ರಸ್ತೆಯೇ ಮಾಯವಾಗಿತ್ತು. ಉರುಳಿದ ಹೋರ್ಡಿಂಗ್ಸ್, ತಪ್ಪಿದ ಅನಾಹುತ. ಗಾಳಿ ಮಳೆಗೆ ಸರ್ಜಾಪುರದ ಸೋಂಪುರ ಗೇಟ್ ಬಳಿ ಬೃಹತ್ ಹೋರ್ಡಿಂಗ್ ಉರುಳಿ ಬಿದ್ದಿದೆ. ಹೋಟೆಲ್, ಚಾಟ್ಸ್ ಅಂಗಡಿಯ ಮೇಲೆ ಹೋರ್ಡಿಂಗ್ ಬಿದ್ದಿದ್ರಿಂದ ಸ್ವಲ್ಪದರಲ್ಲೇ ದುರಂತ ತಪ್ಪಿದೆ. ಹತ್ತಾರು ಕಡೆ ಉರುಳಿ ಬಿದ್ದ ಮರಗಳು. ಬಿಬಿಎಂಪಿ ಆಸ್ಪತ್ರೆ ಆವರಣದಲ್ಲಿ ಬುಡ ಸಮೇತ ಕಾರ್ ಮೇಲೆ ಮರ ಉರುಳಿ ಬಿದ್ದಿದ್ದು ಅದೃಷ್ಟವಶಾತ್ ಕಾರಿನಲ್ಲಿ ಯಾರೂ ಇರಲಿಲ್ಲ. ಬೆನ್ಸನ್ ಟೌನ್ ಹ್ಯಾರಿಸ್ ರೋಡ್ನ ಪ್ರೇಮ ಮಂದಿರ ಲೇಡೀಸ್ ಹಾಸ್ಟೆಲ್ನಲ್ಲಿ ಮರದ ರೆಂಬೆ ಮುರಿದು ಬಿದ್ದಿದ್ರೆ, ಶೇಷಾದ್ರಿಪುರಂನ ಜಟಕಾ ಬಂಡಿ ಸ್ಟ್ಯಾಂಡ್ ಬಳಿ ಮರದ ಕೊಂಬೆ ಮುರಿದು ಬಿದ್ದಿದೆ. ಗೊರಗುಂಟೆ ಪಾಳ್ಯ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್. ಸಂಜೆ ಎಲ್ಲರೂ ಮನೆ ಸೇರೋ ಧಾವಂತದಲ್ಲಿದ್ರು. ಇಂಥ ಹೊತ್ತಲ್ಲೇ ವರುಣ ಅಬ್ಬರಿಸುತ್ತಿದ್ದಂತೆ ಯಶವಂತಪುರ ಗೊರಗುಂಟೆಪಾಳ್ಯ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ನಿನ್ನೆಯ ಮಳೆಗೆ 75 ಮರಗಳು ಧರೆಗೆ. ಇನ್ನು ನಿನ್ನೆ ಸಂಜೆ ಸುರಿದ ಭಾರಿ ಮಳೆಗೆ ಬಿಬಿಎಂಪಿ ವ್ಯಾಪ್ತಿಯ ಒಟ್ಟು 8 ವಲಯಗಳಲ್ಲಿ 75ಕ್ಕೂ ಅಧಿಕ ಮರಗಳು ಧರೆಗೆ ಉರುಳಿವೆ. ಬೆಂಗಳೂರಿಗೆ ಆರೆಂಜ್ ಅಲರ್ಟ್, ಇನ್ನು 3 ದಿನ ಮಳೆ. ಬೆಂಗಳೂರಿನಲ್ಲಿ ಮುಂದಿನ 2 ಗಂಟೆಯಲ್ಲಿ ಮತ್ತೆ ಮಳೆ ಆರ್ಭಟಿಸಲಿದೆ ಅಂತ ಹೇಳಿರುವ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ನೀಡಿದೆ. ಅಷ್ಟೇ ಅಲ್ಲ, ಮುಂದಿನ 3 ದಿನ ಬೆಂಗಳೂರಿನಲ್ಲಿ ಮಳೆ ಬರಲಿದೆ ಅಂತ ಎಚ್ಚರಿಕೆ ನೀಡಿದೆ. Bureau report, TV9.